ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಬಾಲಗೋಪಾಲನ ದಿವ್ಯ ದರ್ಶನ ಭಾಗ್ಯ ಪಡೆದ ಧೀರ ಸಾಧಕಿ ಗೋಪಾಲೇರ್ಮಾ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮಂಜುಳಾ ಉಮೇಶ್ ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಜಗದಾತ್ರಿ ಪೂಜೆಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣ ಮಾಡುತ್ತಾ ವರವಾದ ವೈದವ್ಯ ಎಂಬ ಅಧ್ಯಾಯವನ್ನ ವಾಚಿಸಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಲಲಿತ ಸಹಸ್ರನಾಮ ಪಠಣ, ಮಾನಾಮ ಸಂಕೀರ್ತನೆ, ದೇವಿ ಭಜನೆಗಳು ಹಾಗೂ ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದ ಸಭೆಯಲ್ಲಿ ಶ್ರೀಮತಿ ಎಂ ಗೀತಾ ನಾಗರಾಜ್, ಮಾಣಿಕ್ಯ ಸತ್ಯನಾರಾಯಣ, ಅಂಬುಜಾ ಶಾಂತಕುಮಾರ್, ಉಷಾ ಶ್ರೀನಿವಾಸ್, ರಶ್ಮಿ ವಸಂತ, ಯಶಸ್ವಿ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಮಾತನಾಡಿದರೆ ಸಹಿಸಿ ಸಹಿಸುತ್ತಿರಲಿಲ್ಲ. ಅವಳದು ಬಿಚ್ಚು ಮನಸ್ಸು, ನೇರ ಮಾತು. ಯಾರೇ ಆಗಿರಲಿ ಅನ್ಯಾಯ ಮಾಡಿದ್ದನ್ನು ಕಂಡಾಗ ಅವರ ಎದುರುಗಡೆಯೇ ಅದನ್ನು ಹೇಳಿಬಿಡು ಬಿಡುತ್ತಿದ್ದಳು. ಆದ್ದರಿಂದ ಹೆಚ್ಚು ಜನ ಅವಳ ಸಹವಾಸ ಮಾಡುತ್ತಿರಲಿಲ್ಲ. ಇದರಿಂದ ಅವಳಿಗೆ ಒಳ್ಳೆಯದೇ ಆಯಿತೆನ್ನಬೇಕು. ತನ್ನಷ್ಟಕ್ಕೆ ತಾನು ಯಾರ ಹಂಗಿಲ್ಲದೆ ಭಗವತ್ ಚಿಂತನೆ, ಜಪ, ಧ್ಯಾನಗಳಲ್ಲಿ ಮುಳುಗಲು ಅನುಕೂಲವಾಗಿತ್ತು. ಅಂದರೆ ಅವಳು ನೇರವಾಗಿ ಮಾತಾಡ್ತಾಯಿದ್ಲು, ಭಾಳ ಸ್ವಾಭಿಮಾನಿಯಾಗಿದ್ಲು, ಯಾರ ಹಂಗಿನಾಗೂ ಇರ್ತಿರಲಿಲ್ಲ. ಯಾರಾದರೂ ಅವಳ ಬಗ್ಗೆ ಕನಿಕರ ತೋರಿಸಿದ್ರೆ ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಇಷ್ಟ.